ಹಾಯ್ ಫ್ರೆಂಡ್ಸ್, Spoo ritu vlogsಗೆ ಸ್ವಾಗತ. Ninna jotenannakathe ಧಾರಾವಾಹಿಯ ಇಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಅಜಿತ್ ಅವರು ಡ್ಯೂಟಿಯಿಂದ ಬರೋ ಮುಂದೆ ಭೂಮಿಗಾಗಿ ಮೈಸೂರು ಪಾಕ್ ಮತ್ತು ಹೂವನ್ನು ತಂದಿರ್ತಾರೆ. ಎಲ್ಲರೆದುರಿಗೂ ಭೂಮಿಗೆ ಗೇಲಿ ಮಾಡ್ತಾರೆ. ಮತ್ತು ತನ್ನ ತಾಯಿಗೆ ಹೇಳ್ತಾರೆ, ಅಮ್ಮ ನಾನು ಹೆಂಡ್ತಿಗೆ ಮೈಸೂರು ಪಾಕ್ ತಿನ್ನಿಸಿದ್ರೆ ಪರವಾಗಿಲ್ಲಲ್ಲಮ್ಮ ಅಂತಾರೆ. ಹೋಗೋ, ನಿನ್ನ ಹೆಂಡ್ತಿಗೆ ತಿನ್ಸಕ್ಕೆ ನಾನ್ಯಾಕೆ ಬೇಡಲಿ ಅಂತ ಬೇಡನ್ಲಿ ಅಂತ ಸಂಗೀತ ಅವ್ರು ಹೇಳ್ತಾರೆ. ಈ ಕಡೆ ಭೂಮಿಗೆ ಮೈಸೂರು ಪಾಕ್ ಕೊಡೋಣ ಅಂತ ಹೋಗುವಾಗ ನಿಂತಂಥ ಅಪ್ಪು ಮತ್ತು ಅಂಜನಾರ ಕಾಲನ್ನು ಕೂಡ ಎಳಿತಾರೆ ಅಜಿತ್ ಅವರು. ಈ ಕಡೆ ರೂಮಿಗೆ ಬಂದು ತಗೋ ಭೂಮಿ ಎಂದು ಹೂವನ್ನು ಒಗಿತಾರೆ. ಸರ್, ನಾನ್ಯಾಕೆ ನೀವು ತಂದ ಹೂವನ್ನು ಮುಡ್ಕೊಳ್ಳಿ, ನಾನು ಮುಡ್ಕೊಳ್ಳಲ್ಲ ಅಂತ ಭೂಮಿ ಹೇಳ್ತಾಳೆ. ಇಲ್ಲ ತಗೋ ಹಾಕೋ ಅಂತಾನ. ನೀವು ನನಗೇನಾಗಬೇಕು ಅಂತ ಹೇಳಿದಾಗ ಅಜಿತ್ ಅವರ ಬಾಯಿ ಗಪ್ಪಾಗತ್ತೆ. ಈ ಕಡೆ ಅಜಿತ್ ಅವರ ತಂದೆ ಮನೆಯಲ್ಲಿ ಗಂಡ ಬಿಟ್ಟವಳಿದ್ದಾಳೆ, ಗಂಡ ಇಲ್ಲದೆ ಇದ್ದವರು ಇದ್ದಾರೆ, ಅವಳಿಗೋಸ್ಕರ ಮದುವೆ ಆಗ್ಬೇಕಂತ ಕುಂತವರು ಇದ್ದಾರೆ, ನಿನ್ನ ಮಗನ ನೋಟು ಕಂಟ್ರೋಲಲ್ಲಿ ಇರುವಂಥ ಸಂಗೀತ ಅವ್ರಿಗೆ ಅವರ ಅಜಿತ್ ಅವ್ರ ತಂದೆ ಬಾಯ್ ಮಾಡ್ತಾರೆ. ಈ ಕಡೆ ಅಜ್ಜಿಗೆ ಅಂಜನಾ ಮತ್ತು ಅಪ್ಪು ಸೇರಿ ಆಕೆಗೆ ನಿದ್ದೆ ಮಾತ್ರೆ ಹಾಕಿ ಆಕೆನ ಮನೆಯಿಂದ ಆಚೆಗೆ ಹಾಕೋಣಮ್ಮ ಅಂತ ಪ್ಲ್ಯಾನ್ ಮಾಡಿಬಿಟ್ಟು ಅಜ್ಜಿ ಕಡೆ ಹಾಲನ್ನು ರೆಡಿ ಮಾಡಿಸ್ತಾರೆ. ಈ ಕಡೆ ಅಜಿತ್ ರೂಮಿನಲ್ಲಿ ಮೈಸೂರು ಪಾಕನ್ನು ತಿಂತ ಭೂಮಿ ಬೇಕಾ ಅಂತ ಕೇಳ್ತಾರೆ. ಆದರೆ ಅಜಿತ್ ಅವರು ಕೊಡೋಂಗಿಲ್ಲ. ಈ ಕಡೆ ಭೂಮಿಗೆ ಬಾಯಲ್ಲಿ ನೀರು ಬರ್ತಾ ಇರುತ್ತೆ, ಯಾಕಂದರೆ ಆಕೆ ಮಧ್ಯಾಹ್ನನೇ ಊಟ ಮಾಡಿರಲ್ಲ, ಬರೀ ಅವರು ಅಜಿತ್ ಅವರು ತಿನ್ನೋದನ್ನೇ ನೋಡ್ತಾ ಇರ್ತಾಳೆ. ಅದಕ್ಕೆ ಬೇಕಾ, ನಾನು ಹೊಟ್ಟೆ ಕಡೆಯುತ್ತೆ, ಬೇಕಂದರೆ ತಗೋ ಭೂಮಿ ನೀನು ಅಂತ ಅಜಿತ್ ಅವ್ರಂತಾರೆ. ಆದ್ರೆ ಭೂಮಿ ಬೇಡ ಸರ್, ನನಗೆ ಯಜಮಾನ್ರೆ ಬೇಡ ನನಗೆ ಅಂತ ಭೂಮಿ ಹೇಳ್ತಾಳೆ. ಈ ಕಡೆ ಅಜಿತ್ ಅವರು ತಮ್ಮ ಕೆಲಸವನ್ನು ಮಾಡ್ತಾ ಮೈಸೂರು ಪಾಕ್ ಸವಿತಾ ಇರ್ತಾರೆ. ಭೂಮಿ ನೀರು ಕುಡಿತಾ ಇರ್ತಾಳೆ. ಆದ್ರೆ ಪಾಪ ಆಕೆಗೆ ನಿದ್ದೆನೇ ಹತ್ತಲ್ಲ, ಹಸು ಒಂದಾಗಿರುತ್ತೆ, ಆ ಕಡೆ ಮೈಸೂರು ಪಾಕಿನ ಮೇಲೆ ಒಂದು ಗಮನ ಇರುತ್ತೆ. ಹೀಗಾಗಿ ಅವಳ ಕೇವಲ ಬರೀ ನೀರನ್ನೇ ಕುಡಿತಾ ಕುಡಿತಾ ಸಮಾಧಾನ ಮಾಡ್ಕೊಳ್ತಾ ಚಾಪಿ ಮೇಲೆ ಉಳ್ಳಾಡ್ತಿರ್ತಾಳೆ. ಅಜಿತ್ ಅವರು ಆಕೆಯನ್ನು ನೋಡಿ, ನೀನು ನಮಗೋಸ್ಕರ ಇಷ್ಟ್ಯಾಕೆ ಶ್ರಮ ಪಡ್ತೀಯ ಅಂತ ಅವ್ರು ಹೇಳಿದಾಗ, ಇಲ್ಲ, ನನಗೆ ನಿಮ್ಮ ತಂದೆ ತಾಯಿನೇ ನನಗೂ ತಂದೆ ತಾಯಿ, ನನ್ನ ತಾಯಿಯನ್ನು ನಾನು ನಿಮ್ಮ ತಾಯಿಯಲ್ಲಿ ಕಾಣ್ತಾ ಇದ್ದೇನೆ. ಅವರು ಅದಕ್ಕೆ ಅವನು ನಿನಗೇನು ಸಿಗುತ್ತೆ ಇದರಿಂದ ಅಂತ, ನನಗೆ ಮನಸ್ಸಿಗೆ ಸಂತೋಷ ಸಿಗುತ್ತೆ, ಅಂಗಡಿಯಿಂದ ಲಾಭ ಬರ್ತೀವಿ, ಇಲ್ಲಿಂದ ನನಗೆ ಮನಸ್ಸಿಗೆ ಸಂತೋಷ ಸಿಗುತ್ತೆ ಅಂತಾರೆ. ಅವರ ಕಾಂಟ್ರಾಕ್ಟ್ ಮ್ಯಾರೇಜ್ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ಸಂಗೀತ ಅವರು ರೂಮಿನ ಬಾಗಿಲು ತಟ್ತಾರೆ. ನಂತರ ಈ ಕಡೆ ಅಪ್ಪು ಮತ್ತು ಈ ಅಂಜನಾ ಪ್ಲ್ಯಾನ್ ಮಾಡಿ ಅಜ್ಜಿ ಕಡೆ ಏನು ನಿದ್ದೆ ಮಾತ್ರೆ ಹಾಕಿ ಹಾಲನ್ನು ರೆಡಿ ಮಾಡಿಸ್ತಾರೆ, ಅದನ್ನು ಭೂಮಿಗೆ ಕುಡಿಸ್ತಾರೆ. ಈ ಕಡೆ ಭೂಮಿ ರೂಮಿಗೆ ಹೋದ ತಕ್ಷಣ ಪ್ರಜ್ಞೆ ತಪ್ಪಿ ಬೀಳ್ತಾಳೆ. ಅವಳನ್ನು ಅಜಿತ್ ಅವರು ಎತ್ತಿ ಕಾಟ್ಗೆ ಹಾಕ್ತಾರೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾವು ನಾಳಿನ ಸಂಚಿಕೆಯಲ್ಲಿ ನೋಡೋಣ. ಎಲ್ಲರಿಗೂ thank you.